ಹದಿನೈದು ವರ್ಷದಿಂದ ಇದೆ ಅಸ್ತಮ.
ಹ್ಞೂ
ಇವಾಗಿದ್ದು ಪೆ ನೆಕ್ ಪೇಯ್ನ್ ಬಂದಿತ್ತು, ಬ್ಯಾಕ್ ಪೇಯ್ನ್ ಬಂದಿತ್ತು. ಅದಕ್ಕೆ ಇಲ್ಲಿ ತೋರಿಸೋಣ ಅಂದ್ಕೊಂಡು ಬಂದ್ವಿ. ಅವ್ರು ಇದಕ್ಕೂ ಟ್ರೀಟ್ಮೆಂಟ್ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿದ್ರು.
ಹ್ಞೂ
ತಗೋತಾ ಇದ್ದೀನಿ. ಒಂದು ವಾರದಿಂದ ಸ್ವಲ್ಪ ಕಡಿಮೆ ಆಗಿದೆ. ಅಸ್ತಮದ ನಾನು ಮಾಮೂಲಿ ಟ್ರೀಟ್ಮೆಂಟ್ ತಗೋತೀನಿ, ಅದನ್ನೇನು ತಗೋತಾ ಇಲ್ಲ.
ಎಷ್ಟು ವರ್ಷದಿಂದ ಅಸ್ತಮ ಇದ್ದಿದ್ದು?
ಹದಿನೈದು ವರ್ಷದಿಂದ.
ಏನೇನು ಮಾಡ್ತಾಯಿದ್ರಿ ಅವಾಗ?
ಅಂದರೆ ಜೆ ಎಸ್ ಎಸ್ ಅಲ್ಲಿ ತೋರಿಸ್ತಾ ಇದ್ವಿ ನಾವು. ಅಲ್ಲಿ ತೋರಿಸ್ಕೊಂಡು ಇನ್ಹೇಲರ್ ಕೊಡ್ತಾಯಿದ್ರು, ಅದನ್ನು ಯೂಸ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಡೈಲಿ ಪಂಪ್ ತಗೋತಾ ಇದ್ದೆ. ಒಂದು ವಾರದಲ್ಲಿ ಒಂದು ಮೂರು ದಿವಸ ತಗೋತಾ ಇದ್ದೆ.
ಹ್ಞೂ
ಶೀತದ ಟೈಮಲ್ಲಿ ಜಾಸ್ತಿ ಆಗೋದು, ಆವಾಗ ಡೈಲಿ ತಗೋತಾ ಇದ್ದೆ. ಇವಾಗ ಒಂದು ವಾರದಿಂದ ಇಲ್ಲಿ ತಗೋತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಟ್ರೀಟ್ಮೆಂಟ್ ಆಗಿದೆ.
ಹ್ಞೂ ಇಲ್ಲಿ ಅಕ್ಯುಪಂಕ್ಚರ್ ಶುರು ಮಾಡಿದ್ಮೇಲಿಂದ ಅಸ್ತಮ ಎಲ್ಲ ಕಮ್ಮಿ ಆಯಿತಾ?
ಇವಾಗ ಏನೂ ತಗೋತಾ ಇಲ್ಲ. ಹಾಂ, ಅಸ್ತಮ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಏನೂ ತಗೋತಾ ಇಲ್ಲ.
ಹ್ಞೂ ನಿಮಗೆ ಅನಿಸ್ತಾ ಇದೆಯಾ ಕಮ್ಮಿ ಆಗಿದೆ ಅಂತ?
ಹಾಂ, ಕಡಿಮೆ ಆಗಿದೆ, ಏನೂ ಅನ್ನಿಸ್ತಾ ಇಲ್ಲ ನನಗೆ.
ಹದಿನೈದು ವರ್ಷದಿಂದ ಅಸ್ತಮ ಇದ್ದಿದ್ದು, ಅವರು ನೆಬುಲೈಸೇಷನ್ ತೊಗೊಳ್ತಾಯಿದ್ರು. ನೆಬುಲೈಸೇಷನ್ ಡೈಲಿ ತೊಗೊಳ್ತಾ ಇದ್ದೀನಿ ಸರ್ ಅಂತ ಅಂದ್ರಲ್ಲ, ಅದು ನೆಬುಲೈಸೇಷನ್ ತೊಗೊಳ್ಳಿದ್ದಂಗೆ ನಾನು ಕೆಲವೊಂದು ಮನೆ ಮದ್ದುಗಳೆಲ್ಲ ಹೇಳ್ತೀನಿ, ಆ ಥರ ಮಾಡಿ, ಆಮೇಲೆ ಕೆಲವೊಂದು ಸಪ್ಲಿಮೆಂಟ್ರಿ ಕೊಡ್ತೀನಿ, ಜೊತೆಗೆ ಅಕ್ಯುಪಂಚರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾಲ್ಕು ಟ್ರೀಟ್ಮೆಂಟ್ ಮಾಡಿದೆ. ಈಗ ನೆಬುಲೈಸೇಷನ್ ಏನೂ ತೊಗೊಳ್ತಾ ಇಲ್ಲ ಅವರು. ಒಂದು ಎರಡು ಟ್ರೀಟ್ಮೆಂಟ್ ಆಗಿದ ತಕ್ಷಣ ನೆಬುಲೈಸೇಷನ್ ಯಾವುದೂ ತೊಗೊಳ್ತಾ ಇಲ್ಲ. ನೆಬುಲೈಸೇಷನ್ ತೊಗೊಳೋದ್ರಿಂದ ಏನಾಗುತ್ತೆ, ಆ ಟೈಮಲ್ಲಿ ಮಾತ್ರ ಸ್ವಲ್ಪ ಸರಿ ಕಾಣ್ತದೆ, ಆ ಕಾಯಿಲೆ ಹಾಗೇ ಇರ್ತದೆ ಅಸ್ತಮ.
ಹ್ಞೂ
ಅದು ಬುಡದಿಂದಲೇ ಸರಿ ಮಾಡ್ಬೇಕಂತ ಹೇಳಿದರೆ ಒಂದು ಅಕ್ಯುಪಂಚರ್ಲಿ ಟ್ರೀಟ್ಮೆಂಟ್ ಮಾಡ್ಬೋದು ಸರ್ ಇದಕ್ಕೆ. ಈಗ ನೆಬುಲೈಸೇಷನ್ ತೊಗೊಳ್ತಾ ಇಲ್ಲ ಅವರು.
ಹೌದು. ಈಗ ಅಸ್ತಮ ಹೇಗಿದೆ?
ಅಸ್ತಮ ಕಡಿಮೆ, ಅಸ್ತಮದ ಬಗ್ಗೆ ಪ್ರಾಬ್ಲಮೇ ಇಲ್ಲ ಈಗ.